ನಾ ಮಾಡ್ತೇನೆ. Airtel full speed ಇತ್ತಲ್ಲ. ಹಾಂ, ನನ್ನ ಮಾತ್ರ ಇಲ್ಲೊಂದು ಹಾಟ್ಸ್ಪಾಟ್ ಇರುತ್ತೆ. ನಾ ವೈಫೈ ಎಲ್ಲರೂ ಅಲ್ಲೆಲ್ಲರೂ ಹೊರೆ, ನಾನು ಹಾಟ್ಸ್ಪಾಟ್ ಸಿಕ್ಕತ್ತೆ ಹಂಗೆ ಅಷ್ಟೇ ಲೆಕ್ಕ ನನ್ನ. ಅಂದರೆ ನಾ ಫೋನ್ ಅಲ್ಲಿ ತಗೊಂಡು ಹೋದೆ, ನಂಗೆ ಏರ್ಟೆಲ್ ಅಲ್ಲಿ ಸಿಕ್ಕುದಿಲ್ಲ, ಗೊತ್ತಾಯ್ತಾ ನಾ ಹೇಳೋದು? Airtel full signal ಇತ್ತು.
ಚಿಕ್ಕದಿದ್ರು ಆಗ್ತದೆ.
ಹಾಂ, ಅದು ಅಡ್ಡಿಲ್ಲ, ಸಿಮ್ ಕಾರ್ಡ್ ಇದ್ರೆ ಸಾಕು.
ಅಲ್ಲ.
ಹಾಂ, ಇಲ್ದ್ರೆ ಹಾಂ, ಇದ್ರಲ್ಲಿ ಡ್ಯೂಯಲ್ ಸಿಮ್ ಇತ್ತಾ?
ಹ್ಞೂ.
ಫ್ರೀ ಫ್ರೀ ಸ್ಲಾಟ್ ಇತ್ತಾ?
ಸ್ಲಾಟ್ ಇರುತ್ತೆ, ಹಾಂ.
ಏರ್ಟೆಲ್ ಹತ್ರ ಇತ್ತಾ ಸಿಮ್ ಕಾರ್ಡ್ ಎಕ್ಸ್ಟ್ರಾ?
ಒಬ್ಬ ವಾಡಫೋನ್ ಬತ್ತ, ವಾಡಫೋನ್ ಚೆಕ್ ಮಾಡಿ.
ಏರ್ಟೆಲ್ ಕೊಡಿ, ಪರವಾಗಿಲ್ಲ. ನಂಗೆ ಒಂದು ಏರ್ಟೆಲ್ ಹಾಟ್ಸ್ಪಾಟ್ ಇಲ್ಲಿ ಹಾಕಿದ್ರೆ ಆಯ್ತು. ನಾ ಎಲ್ಲಾರು ಮೂವ್ ಆದರೆ ಅಲ್ಲಿಂದ ಕನೆಕ್ಟ್ ಮಾಡ್ಕೊಂತೇನೆ ಹಾಗೆ.
ಅದು.
ಹಾಂ, ಇಲ್ಲಿ ನಂಗೆ ಫುಲ್ ಸಿಗ್ನಲ್ ಇತ್ತು. ಹಾಂ, ಕೊಡಿ. ಹಾಂ, ಮಾಡಿ. ನಿಮ್ದು ಏರ್ಟೆಲ್?
ಒಂದು ಮೊಬೈಲ್ ಕೇಳಬೇಡಿ, ಅದು ಹೆವಿ ಬಿಸಿ ಇರುತ್ತೆ.
ಹೇಳಿ.
ಈಗ ಮಾಡಿ. ಒಂದು ಏರ್ಟೆಲ್ ಫೋನ್ ಯಾರಾದ್ರು ಇತ್ತಾ?
ಬೂಮ್ರೆ, Airtel sim copy link.
Jio. ಹಾಂ, ಶೇರ್ ಅದು.
ಅಂದ್ರೆ ಫಸ್ಟ್ ಮ್ಯಾಚ್.
ನಾನು ಇದೆಲ್ಲ ಶೇರ್ ಮಾಡ್ಬೇಕು ಬಕ್ಕ.
ಫಸ್ಟ್ ಎನ್ನ ಬಟನೆ ಕಡಪಡಿಯರ ಎಂಚ ಗ್ರೂಪ್ ಮರೇದಿ ಗ್ರೂಪ್ ಪಾಡಿಯನಾ?
ಸರಿ ಇತ್ತಲ್ಲ ಟೈಟ್ಲ್ ಎಲ್ಲ? ಹಾಗೆ ನಾನು ಶುರು ಮಾಡಿದೆ.
ಟೈಟಲ್ ಕರೆಕ್ಟ್ ಉಂಟುದಿಲ್ಲ.
ಕಡಬಿಡಿ ಪೂರಗಲ ಕಡಬಿಡಿ ಜೋಕ್ಲಿ.
ಟೈಟಲ್ ಕರೆಕ್ಟ್ ಉಂಟುದಿಲ್ಲ.
ಟೈಟಲ್ ಅಂತ.
ಕುಕ್ಕುಡೆ ಡ ಡ ಆಯ್ತದೆ.
ಕುಕ್ಕುಡ ಆಯ್ತು.
ಜನವರಿ, ಜನವರಿ ಅಲ್ಲ, ಜವನಿ.
ಜವನ ಸರಿ ಮಾಡ್ಕೊತ್ತಾ?
ಮಾಡ್ಕತ್.
ಕುಕ್ಕುಡ ಪ್ರೀಮಿಯರ್ ಲೀಗ್.
ಲಾಗಿನ್ ಮಾಡ್ಕತ್, ಫೋನ್ ಬೇಕತ್. ಲಾಗಿನ್ ಮಾಡ್ಕತ್.
ಅಲ್ಲ, ಮಾಡಿ ಮಾಡಿ, ಸರಿ.
ಟ್ರೈ ಮಾಡು. ಅಲ್ಲ, ಬ್ಯಾಕ್ಗ್ರೌಂಡ್.
ಎಂತದ ನಿಮ್ಗೆ ಜವಾಬ್ದಾರಿ ಇಲ್ಲ.
ಎಂತ ಒಂದು ನಮ್ಗೆ ಹೇಳ್ತಾರೆ 5 ರೂಪಾಯಿ ಕೆಲಸ ಮಾಡುದಿಲ್ಲ ಅಂತ.
ನಾನು ಬೆಳಿಗ್ಗೆ ಬಂದು ದಾರಿಯಲ್ಲಿ.
ಅಲ್ಲ, ಏರ್ಟೆಲ್ ಇತ್ತಾ? ಚಾರ್ಜ್ ಮಾಡ್ತೇನೆ.
ಅಲ್ಲ, ವಡಫೋನ್ ಒಂದು ಕಾಣಿ, ವಡಫೋನ್ ಇಲ್ಲಿ ಒಬ್ಬ ಯೂಸ್ ಮಾಡ್ತಾನೆ.
ಬೇಡ, ಏರ್ಟೆಲ್ ಫುಲ್ ಇತ್ತು. ಏರ್ಟೆಲ್ ಕೊಡಿ, ಪರವಾಗಿಲ್ಲ.
ಏರ್ಟೆಲ್ ಯಾರ್ದು ಅನ್ಲಿಮಿಟೆಡ್?
ವೋಡಫೋನ್ ಇತ್ತಾ?
ಶರತ್ ಲಕ್ಕಮಲ್ಲ ಪುಲ.
ಮೆಗ್ಗಲ್ಲ ಜೈ.
ಏ ಶರತ್.
ಶರದಣ್ಣ ಅಲ್ಲಿ ಬರ್ತದೆ ಪಂಡ.
ಸರಿ, ನಿಮ್ಗೆ ಏರ್ಟೆಲ್ ಅಲ್ಲ, ಯಾರು ಯಾರು ಮಾಡಿ ಕೊಡ್ತೀಗ. ಜಿಯೋ ಪೂರಕನ್ನು ಇಂಡಿಯಾ.
ಸುಮ್ಮನೆ ಶರ್ಟ್ ಉದ್ದ ಆಯ್ತಾ ನಿಮ್ಗೆ?
ಮಗನ್ ನಂಬರ ಅವರೆಲ್ಲ, ಮಗನ್ ನಂಬರ.
ಬೇಕಾ ಮಾಡ್ತೆ ಈಗ.
ಅವ್ನು ಮೊಬೈಲ್ ಯೂಸ್ ಮಾಡಿ ಮಾಡಿ. ಶಶಾಂಕ, ಶಶು, ಅವ್ನು ನಾನೊಂದು ಟಿ ಶರ್ಟ್ ಬಸಲ್ಲ.
ನಾನೊಂದು ಟಿ ಶರ್ಟ್ ವಾಪಸ್ ರೂಪಾಯಿ ತಡಿಲ್ಲ.
ಇದು ಚೀಟಿ ಹಿಡ್ಕೊಂಡು ಪ್ಲಾನ್ ಮಾಡಿರ್ಯಾ? ಅದು ತೋರ್ಸು ಮಾರ, ಅದು ತೋರ್ಸ.
ಫಾರ್ಮೇಶನ್ ಕ್ಯಾಪ್ಟನ್ಸಿ ಕೊಟ್ಟದ್ದು.
ಯಾರು ಕೊಟ್ಟದ್ದ?
ಸುಬ್ಬಣ್ಣ.
ಸುಬ್ಬಣ್ಣ ಕೊಟ್ರ?
ತಗೊಂಡು.
ಹುಷಾರಲ್ಲ ಹಾಕಿ. ಸುಬ್ಬಣ್ಣ, ಇದು ಚೀಟಿ ಕೊಟ್ಟಿದ್ಯಾ? ಎಲ್ಲಿತ್ತ? ನಮ್ಗೆ ಕೊಡ್ಲಾ?
ಎಲ್ಲರಿಗೂ ಕೂಡ ಶುಭೋದಯ. ದಯವಿಟ್ಟು ಇದನ್ನ ಆಡ್ತಕ್ಕಂಥ ಎಲ್ಲ ಆಟಗಾರರು ವೇದಿಕೆಯ ಮುಂಭಾಗಕ್ಕೆ ಬರಬೇಕು. ನಮ್ಮ ಚುಟುಕಾಗಿರ್ತಕ್ಕಂತಹ ಕೆಪಿಆರ್ ಕುಕ್ಕುಡೆ ಪ್ರೀಮಿಯರ್ ಲೀಗ್ 2025ರ ಉದ್ಘಾಟನೆ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡಲಿಕ್ಕಿದ್ದೇವೆ. ಗ್ರಾಮದ ಗ್ರಾಮ ದೇವರನ್ನ, ಮಹಾಗಣಪತಿಯ, ಅದೇ ರೀತಿ ಎಲ್ಲ ದೈವ ದೇವರುಗಳನ್ನ ಆಶೀರ್ವಾದವನ್ನು ಪಡ್ಕೊಂಡು ಕುಕ್ಕುಡೆ ಜವನೆರ್ ಬಳಗ ಇವರ ಆಶ್ರಯದಲ್ಲಿ ಈ ದಿನ 6ನೇ ವರ್ಷದ 30 ಗಜಗಳ ಕ್ರಿಕೆಟ್ ಪಂದ್ಯಾಕೂಟ ಸ್ಥಳೀಯ ಆಟಗಾರರಾಗಿ 6 ಫ್ರಾಂಚೈಸಿಗಳ IPL ಮಾದರಿಯ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾಕೂಟ ಕುಕ್ಕುಡೆ ಪ್ರೀಮಿಯರ್ ಲೀಗ್ 2025ರ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ಇದನ್ನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ನಮ್ಮ ಜೊತೆಗೆ ಶ್ರೀ ನಾಗರಾಜ್ ಮಾಸ್ಟರ್ ಕೀರ್ತಿನಗರ ಕುಕ್ಕುಡೆ, ಶ್ರೀ ಉದಯ್ ಪೂಜಾರಿ ಹೊನ್ನಾಳ, ಶ್ರೀ ಬೊಗ್ಗು ಪೂಜಾರಿ ಗುರ್ಕಾರರು ಕುಕ್ಕುಡೆ, ಶ್ರೀಮತಿ ಮೋಹಿನಿ ಪೂಜಾರ್ತಿ ಅಂಗನವಾಡಿ ಕಾರ್ಯಕರ್ತೆ ಕುಕ್ಕುಡೆ ಹಾಗೂ ಕುಮಾರಿ ತುಳಸಿ ಅಂಗನವಾಡಿ ಸಹಾಯಕಿ ಕುಕ್ಕುಡೆ, ಇವರೆಲ್ಲರೂ ಕೂಡ ಇದರಿಂದ ನಮ್ಮ ಉದ್ಘಾಟನಾ ಸಮಾರಂಭದ ಅತಿಥಿ ಗಣ್ಯರಾಗಿರ್ತಾರೆ. ಅವರೆಲ್ಲರೂ ಕೂಡ ವೇದಿಕೆಯ ಮೇಲ್ಭಾಗಕ್ಕೆ ನಮ್ಮ ಕುಕ್ಕುಡೆ ಜವಣರ ಬಳಗದ ಸದಸ್ಯರು ಅವರನ್ನ ವೇದಿಕೆ ಮೇಲ್ಭಾಗಕ್ಕೆ ಬರಮಾಡಿಕೊಳ್ಬೇಕು.
ಕಳೆದ 5 ವರ್ಷಗಳಿಂದ ಈ ಭಾಗದಲ್ಲಿ ಕುಕ್ಕುಡೆ ಜವನೆರ್ ಬಳಗ ಈ ಒಂದು ಟೆನ್ನಿಸ್ ಮಾದರಿಯ ಕ್ರಿಕೆಟ್ ಪಂದ್ಯಾಕೂಟವನ್ನು ಆಯೋಜನೆ ಮಾಡಿಕೊಂಡು ಬಂದಿದ್ದು, ಈ ವರ್ಷ 6ನೇ ವರ್ಷದ ಯಶಸ್ವಿಯಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಆಯೋಜನೆಯನ್ನು ಮಾಡ್ತಾ ಇದೆ. ಬಂದಿರತಕ್ಕಂಥ ಅತಿಥಿಗಳನ್ನ ಸ್ವಾಗತಿಸುವ ನಮ್ಮ ಆದ್ಯ ಕರ್ತವ್ಯ. ಈ ನಿಟ್ಟಿನಲ್ಲಿ ನಮ್ಮ ಜೊತೆಗೆ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಶ್ರೀ ನಾಗರಾಜ್ ಮಾಸ್ಟರ್ ಕೀರ್ತಿನಗರ ಕುಕ್ಕಡೆ ಇವರಿಗೆ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಪೂರ್ವಕವಾಗಿರ್ತಕ್ಕಂತಹ ಸ್ವಾಗತವನ್ನು ಬಯಸ್ತಾ ಇದ್ದಾವೆ. ಅವರಿಗೆ ಕುಕ್ಕುಡೆ ಜವಣರ ವರ್ಗದ ಸದಸ್ಯರು ಓರ್ವರು ಶಾಲನ್ನು ಹೊದಿಸಿ ಅವರನ್ನ ಈ ಕಾರ್ಯಕ್ರಮಕ್ಕೆ ಮತ್ತೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಿದ್ದೇವೆ. ಮತ್ತೊಬ್ಬರು ಉದಯ ಪೂಜಾರಿ ಹೊನ್ನಾಳ್ ಅವರು ಇನ್ನು ಕೆಲವು ಕ್ಷಣದವರು ನಮ್ಮನ್ನ ಕೂಡಿಕೊಳ್ಳಿಕ್ಕಿದ್ದಾರೆ.
ಹೇಳ್ಬೇಡ, ಜಸ್ಟ್ ತೋರ್ಸು.
ಹಿರಿಯರಾಗಿರ್ತಕ್ಕಂತಹ ಗುರುಕಾರರಾಗಿರ್ತಕ್ಕಂಥ ಶ್ರೀ ಬಗ್ಗು ಪೂಜಾರ ವೇದಿಕೆ ಮೇಲ್ಭಾಗದಿದ್ದಾರೆ.
ಲೈವ್ ಇತ್ತಲ್ಲ.
ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಅವರಿಗೂ ಕೂಡ ನಮ್ಮ ಕುಕ್ಕುಡೆ ಜವನರ ಭಾಗದ ಸದಸ್ಯರು ಅವರನ್ನ ಶಾಲನ್ನು ಹೊದಿಸಿ ಗೌರವಪೂರ್ವಕವಾಗಿ ಅವರನ್ನ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಇದೆ ಅಲ್ಲ?
ಕುಕ್ಕುಡೆ ಅಂಗನವಾಡಿ ಕಾರ್ಯಕರ್ತೆ ಆಗಿರ್ತಕ್ಕಂಥ ಶ್ರೀಮತಿ ಮೋಹಿನಿ ಪೂಜಾರ್ತಿ ಅವರು ಇದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಅವರಿಗೂ ಕೂಡ ಕುಕ್ಕುಡೆ ಜವನರ ಬಳಗದ ಸದಸ್ಯರು ಅವರನ್ನ ಶಾಲನ್ನು ಹೊದಿಸಿ ಅವರನ್ನ ಪ್ರೀತಿಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು. ಹಾಗೆಯೇ ಅಂಗನವಾಡಿ ಸಹಾಯಕಿ ಆಗಿರ್ತಕ್ಕಂಥ ಕುಮಾರಿ ತುಳಸಿ ಅವರಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಅವರಿಗೂ ಕೂಡ ಸದಸ್ಯರು ಶಾಲನ್ನು ಹೊದಿಸಿ ಅವರನ್ನ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದಾರೆ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿರ್ತಕ್ಕಂತಹ ಎಲ್ಲಾ ತಂಡದ ಮಾಲೀಕರಿಗೆ, ಆಟಗಾರರಿಗೆ, ಅದು ಕಾರ್ಯಕ್ರಮದ ವೀಕ್ಷಣೆಯಲ್ಲಿ ಇರ್ತಕ್ಕಂತಹ ಎಲ್ಲ ಕ್ರೀಡಾಭಿಮಾನಿಗಳಿಗೆ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತಾ, ಇದೀಗ ಕಾರ್ಯಕ್ರಮದ ಪ್ರಮುಖ ಅಂಗವಾಗಿರುತ್ತಂಥದ್ದು ಉದ್ಘಾಟನೆ. ದೀಪವನ್ನ ಬೆಳಗಿಸುವ ಮುಖಾಂತರವಾಗಿ ಈ ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕಾಗಿ ವೇದಿಕೆ ಮೇಲ್ಭಾಗದಿಂದ ಎಲ್ಲ ಹಿರಿಯರನ್ನ ಕೇಳಿಕೊಳ್ತಾ ಇದ್ದೇನೆ. ನಾವೆಲ್ಲರೂ ಕೂಡ ವೇದಿಕೆ ಮುಂಭಾಗಕ್ಕೆ ಬಂದು ದೀಪವನ್ನ ಬೆಳಗಿಸುವ ಮುಖಾಂತರವಾಗಿ ನಮ್ಮ ಕೆಪಿಎಲ್ ಕುಕ್ಕುಡೆ ಪ್ರೀಮಿಯರ್ ಲೀಗ್ 2025ರ ಕ್ರಿಕೆಟ್ ಪಂದ್ಯಾಕೂಟವನ್ನ ವಿದ್ಯುಕ್ತವಾಗಿ ಉದ್ಘಾಟಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಕುಕ್ಕುಡೆ ಜವಣರ್ ಬಳಗದ ಸದಸ್ಯರು ಕೂಡ ಸೇರ್ಕೊಳ್ಬೇಕು.
Thank you. No time ಇಡಲ್ಲ. ಗೌರವ.
ಜೋರಾಗಿರ್ತಕ್ಕಂಥ ಕೈ ಚಪ್ಪಾಳೆ ಬರಬೇಕು. ಕುಕ್ಕುಡೆ ಪ್ರೀಮಿಯರ್ ಲೀಗ್ 2025ರ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಕೂಟ ಉದ್ಘಾಟನೆಗೊಳ್ತಾ ಇದೆ.
ಆಯ್ತಲ್ಲ?
ಯಶಸ್ವಿಯಾಗಿ 5 ವರ್ಷಗಳನ್ನ ಪೂರೈಸಿದಂತಹ ಈ ಒಂದು ಪಂದ್ಯಕೂಟ ಇದೀಗ 6ನೇ ವರ್ಷದ ಕ್ರಿಕೆಟ್ ಪಂದ್ಯಕೂಟದ ಉದ್ಘಾಟನೆ ನೆರವೇರ್ತಿದೆ ಗಣ್ಯಾತಿ ಗಣ್ಯರಿಂದ.
ಚಾರ್ಜರ್ ಇದೆ ಅಲ್ಲಿ, ಪವರ್ ಬ್ಯಾಂಕ್ ಇದೆ.
ಉದ್ಘಾಟನಾ ಕಾರ್ಯಕ್ರಮದಲ್ಲಿ ದೀಪವನ್ನು ಬೆಳಗಿಸಿದಂತಹ ಅತಿಥಿ ಗಣ್ಯರಿಗೆ ಧನ್ಯವಾದ ತಿಳಿಸ್ತಾ, ಇದೀಗ ನಮ್ಮ ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ಈ ಭಾಗದವರೇ ಆಗಿರ್ತಕ್ಕಂಥ ಶ್ರೀ ನಾಗರಾಜ್ ಮಾಸ್ಟರ್ ಅವರು ಕಾರ್ಯಕ್ರಮ ಉದ್ದೇಶವನ್ನು ಮಾತನಾಡಬೇಕಾಗಿ ಕೇಳ್ಕೊಳ್ತಿದ್ದೇನೆ.
I'm still here, I'm here. I just can't read because I'm like a bit busy. I can't read the chat. Sorry.
Hello. Kukkude ಜವಣರ ಬಳಗದ ಮಹಾಂತರಿಗಳ ಈ ಮುಂಜಾನದ ಶುಭೋದಯ ಪಂದು ವೇದಿಕೆಗೆ ಈ ಬಿನ್ನೆರಾದಿತ್ತಿನ ಮಹಾತರ ಪರವಾದ ಕುಕ್ಕುಡೆ ಜವಣರಿಗೆ ಜನಕಲ ಮನ ತುಂಬಿನ ಒಂದು ಸೊನ್ಮನೆ ಸಂತೊಂದು. ಇರಿತ ಈ ಕ್ರೀಡಾಕೂಟ ಪಾತ್ರ ಬರ್ತಾ ಆಡ್ಲ ರಡ್ಡು ಪಾತ್ರ ಪಾತ್ರ ಈ ಲೆಪ್ಪೋಲಿದ ಅಕೇರಿದ ಪುಡತೂರ ಬಾರಿ ಖುಷಿಯಾಗಿ ದಾಯಪಂಡ ಈ ಕುಕ್ಕುದ ಎಲ್ಲೇ ಜವಳಂಡ್ಲ ಸಾಮಾಜಿಕ ಮತ್ತು ಧಾರ್ಮಿಕ ಕ್ಷೇತ್ರಗಳು ಅಪಾರವಾದ ಒಂದು ಕಾಣಿಕೆ ಬರ್ತದೆ. ಸುಮಾರು ಎಲ್ಲ ಕಂಡು 3 ಲಕ್ಷ ಮುಟ್ಟ ಈ ಧಾರ್ಮಿಕ ಕ್ಷೇತ್ರ ಮತ್ತು ಸಾಮಾಜಿಕ ಕ್ಷೇತ್ರಕ್ಕೆ ತಮ್ಮ ಅಳಿಲ ಸೇವೆ ಸಂದ ಉಂದಕ್ಕೆ ಯಾನ್ ಪ್ರಥಮವಾದ ಇಕ್ಕಳಿಗೆ ಸೊಲ್ಮೆ ಸಂದದು. ಅಂಚನೆ ಎರಡನೇ ವಿಚಾರ, ಈ ಅಕೇರಿದ ಪುಟ ಹೋದಾಗ ಸುಮಾರು 22 ಜವಣರು. ಇಂಚಿನ ಒಂಜಿ ಆಮಂತ್ರಣ ಪತ್ರಿಕೆ ಇದು ತೋತು ದಯಪಂಡ ಒಂದೇಟು ಅಧ್ಯಕ್ಷರಿದ್ದಾರೆ, ಕಾರ್ಯದರ್ಶಿ ಇದ್ದಾರೆ, ಗಾಲಿದ್ದಾರೆ. ಒಂದೇಟು 22 ಜನ ಅಧ್ಯಕ್ಷರ ಕಾರ್ಯದರ್ಶಿ ಒಂದು ಬಹಳ ಖುಷಿ ಬರ್ತದೆ ವಿಚಾರ. ಈ ಬರೆದು ನಾನು ಈಗಲ ಮಾತಾಡಿಗಳ ಪರವಾದ ಸೊಲ್ಮೆ ಸಂದೊಂದು ನನ್ನ ಪಾತ್ರ ಮುಕ್ತಾಯ.
ನಮ್ಮ ಒಂದು ಕ್ರಿಕೆಟ್ ಪಂದ್ಯಕೂಟಕ್ಕೆ ಶುಭ ಹಾರೈಕೆಯನ್ನು ಮಾಡಿದಂತ ನಾಗರಾಜ್ ಮಾಸ್ಟರ್ ಅವರಿಗೆ ಧನ್ಯವಾದ ಸಲ್ಲಿಸ್ತಾ, ಈಗಾಗಲೇ ನಮ್ಮ ಜೊತೆಗೆ ಕೂಡಿಕೊಂಡಿದ್ದಾರೆ ಉದಯ್ ಪೂಜಾರಿ ಹೊನ್ನಾಳ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತದೆ. ಅವರಿಗೆ ಶಾಲನ್ನು ಹೊದಿಸಿ ಕುಕ್ಕುಡೆ ಜವನ ಬಳಗ ಸದಸ್ಯರನ್ನ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಅಲ್ಲಿ ಒಂದು ಗಮನಿಸಬೇಕು, ಪ್ರಥಮ ಪಂದ್ಯವನ್ನು ಆಡ್ತಕ್ಕಂತಹ ಎರಡು ತಂಡದ ಆಟಗಾರರು ಮಾಲೀಕರು ದಯವಿಟ್ಟು ಲೈನ್ ಅಪ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಅದ್ರ ಜೊತೆಯಾಗಿ ಎಲ್ಲ ಆಟಗಾರರು ಲೈನ್ ಅಪ್ ಮಾಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಆಟಗಾರರು ಲೈನ್ ಅಪ್ ಮಾಡಿ, ಅತಿಥಿಗಣ್ಯರು ತಮಗೆ ಶುಭಕಾಮನೆಯನ್ನ ತಿಳಿಸ್ಲಿಕ್ಕಿದ್ದಾರೆ, ಹಾಗಾಗಿ ಲೈನ್ ಅಪ್ ಮಾಡ್ಬೇಕಾಗಿ ಕೇಳ್ಕೊಳ್ತಾ ಅತಿಥಿಗಣ್ಯರು, ಉಳಿದ ಅತಿಥಿಗಣ್ಯರು ಈಗಾಗಲೇ ತಿಳಿಸಿದ್ದಾರೆ ಕ್ರಿಕೆಟ್ ಪಂದ್ಯಕೂಟವನ್ನ ಮುಂದುವರಿಸಿ, ಹಾಗಾಗಿ ನಾವು ಮಾತಾಡೋದಿಲ್ಲ ಅಂತ ತಿಳಿಸಿದ್ದಾರೆ. ಈ ಕಾರ್ಯಕ್ರಮದ ಕೊನೆ ಹಂತದಲ್ಲಿ ಗೌರವದ ಸ್ಮರಣಿಕೆಯನ್ನು ನೀಡಿ ಗೌರವಿಸುವುದು ನಮ್ಮ ಆದ್ಯ ಕರ್ತವ್ಯ ಅತಿಥಿ ಗಣ್ಯರಿಗೆ. ಈ ನಿಟ್ಟಿನಲ್ಲಿ ಇದೀಗ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಶ್ರೀ ನಾಗರಾಜ್ ಮಾಸ್ಟರ್ ಕೀರ್ತಿನಗರ ಕುಕ್ಕಡೆಯವರಿಗೆ ಗೌರವದ ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದಾರೆ. ಹಾಗೇನೆ ನಮ್ಮ ಜೊತೆಗೆ ಇರ್ತಕ್ಕಂತಹ ಉದಯ್ ಪೂಜಾರಿ ಹೊನ್ನಾಳ ಇವರಿಗೂ ಕೂಡ ಗೌರವದ ಸ್ಮರಣಿಕೆ ನೀಡಿ ಗೌರವಿಸಬೇಕು. ಹಿರಿಯರಾಗಿರ್ತಕ್ಕಂಥ ಶ್ರೀ ಬೊಗ್ಗು ಪೂಜಾರಿ ಗುರುಕಾರ ಕುಕ್ಕಡೆ ಇವರಿಗೂ ಕೂಡ ಗೌರವದ ಸ್ಮರಣಿಕೆಯನ್ನು ನೀಡಿ ಅವರನ್ನು ಗೌರವಿಸಬೇಕು. ಹಾಗೆಯೇ ಅಂಗನವಾಡಿ ಕಾರ್ಯಕರ್ತೆ ಆಗಿರ್ತಕ್ಕಂಥ ಶ್ರೀಮತಿ ಮೋಹಿನಿ ಪೂಜಾರ್ತಿ ಇವರಿಗೂ ಕೂಡ ಗೌರವದ ಸ್ಮರಣಿಕೆ ನೀಡಿ ಗೌರವಿಸಬೇಕು. ಹಾಗೂ ಅಂಗನವಾಡಿ ಸಹಾಯಕಿ ಆಗಿರ್ತಕ್ಕಂಥ ಕುಮಾರಿ ತುಳಸಿ ಇವರಿಗೂ ಕೂಡ ಗೌರವದ ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಕಾರ್ಯಕ್ರಮದ ಕೊನೆಯಲ್ಲಿ ಧನ್ಯವಾದ ಸಮರ್ಪಣೆ. ವೇದಿಕೆ ಮೇಲ್ಭಾಗದಲ್ಲಿರ್ತಕ್ಕಂಥ ಎಲ್ಲ ಗಣ್ಯಾತಿಥಿಗಳು ಒಂದೇ ಮಾತಿನಲ್ಲಿ ಧನ್ಯವಾದ ತಿಳಿಸ್ತಾ ತಾವೆಲ್ಲರೂ ಕೂಡ ವೇದಿಕೆ ಕೆಳಭಾಗಕ್ಕೆ ಮೈದಾನಕ್ಕೆ ತೆರಳಿ ಆಡ್ತಕ್ಕಂಥ ಎಲ್ಲ ಆಟಗಾರರಿಗೆ ಶುಭಾಶಯನ್ನ ತಿಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇವೆ. ದಯವಿಟ್ಟು ಅಲ್ಲಿ ಫಸ್ಟ್ ಮ್ಯಾಚ್ ಆಡ್ತಕ್ಕಂಥ ಎರಡು ತಂಡದವರು ಲೈನ್ ಅಪ್ ಮಾಡಬೇಕು ಮತ್ತು ಉಳಿದ ಸದಸ್ಯರೆಲ್ಲರೂ ಕೂಡ ಲೈನ್ ಅಪ್ ಮಾಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದಾರೆ. ಅಲ್ಲಿ ಹಂಪೈರ್ಸ್ ನಮ್ ಜೊತೆಗಿದ್ರೆ ದಯವಿಟ್ಟು ಫಸ್ಟ್ ಮ್ಯಾಚ್ ಟಾಸ್ ಅನ್ನ ನೆರವೇರಿಸಿಕೊಡ್ಬೇಕು. ಅಲ್ಲಿ ಫಸ್ಟ್ ಮ್ಯಾಚ್ ಆಡ್ತಕ್ಕಂತಹ ಸುಮಧುರ ಕ್ರಿಕೆಟರ್ಸ್ ಮತ್ತು ಫ್ರೆಂಡ್ಸ್ ಪೂಜಾರಿ ಕ್ರಿಕೆಟರ್ಸ್ ಎರಡು ತಂಡದ ಮಾಲೀಕರು ಪ್ಲಸ್ ಆಟಗಾರರು ತಾವು ಅಲ್ಲಿ ಇರಬೇಕು.
ಅದೇ ಆಲೋಚನೆ ಮಾಡ್ತದೆ ಬಿಸಿಲು.
ಹಾಗಾದ್ರೆ ಅತಿಥಿ ಗಣ್ಯರು ಮೈದಾನಕ್ಕೆ ತೆರಳಿ ಎರಡು ಅದ್ರ ಜೊತೆಯಾಗಿ ಅಲ್ಲೇ ಟಾಸ್ ವಿನ್ ಮೊದಲ ನಾಣ್ಯ ಚಿಮ್ಮಿಗೆ ಕೂಡ ಅಲ್ಲೇ ನಡೆಯುತ್ತೆ. ಲೈನ್ ಅಪ್ ಮಾಡಿ ಅಲ್ಲಿ ಸುಮಧುರ ಮತ್ತು ಫ್ರೆಂಡ್ಸ್ ಪೂಜಾರಿ ತಂಡದ ಆಟಗಾರರು ಎರಡು ಕಡೆ ಲೈನ್ ಅಪ್ ಮಾಡಬೇಕು.
ಎಲ್ಲ ಅದಾವಲ್ಲ.
ಅಲ್ಲಿ ಅಂಪೈರ್ಸ್ ಫಸ್ಟ್ ಮ್ಯಾಚ್ ನ ಎರಡು ತಂಡದ ಕ್ಯಾಪ್ಟನ್ ಅನ್ನು ಕರೆದು ಫಸ್ಟ್ ಮ್ಯಾಚ್ ನ ನಾಣ್ಯ ಚುಮ್ಮೆಯನ್ನು ಕೂಡ ಅತಿಥಿ ಗಣ್ಯರ ಸಮ್ಮುಖದಲ್ಲೇ ಮಾಡಬೇಕು.
ಬಲೆ ಬಲೆ.
ಅಲ್ಲಿ ಅತಿಥಿ ಗಣ್ಯರ ಜೊತೆ ಒಂದು ಫೋಟೋ ಸೆಕ್ಷನ್ ಕೂಡ ಮಾಡ್ಬೋದು. ಎರಡು ಪ್ಲೇಯರ್ಸ್ ಗಳಿದ್ರೆ. ಉದ್ಘಾಟನೆಗೊಂಡಿರ್ತಕ್ಕಂಥ ನಮ್ಮ ಕೆಪಿಎಲ್ ಇದೀಗ ಅತಿಥಿ ಗಣ್ಯರು ಕ್ರಿಕೆಟ್ ಆಡುವ ಮುಖಾಂತರವಾಗಿ ಮತ್ತೊಮ್ಮೆ ಈ ಟೂರ್ನಮೆಂಟ್ಗೆ ಚಾಲನೆಯನ್ನು ನೀಡ್ತಾ ಇದ್ದಾರೆ. ಇದಾದ ನಂತರ ಮೊದಲ ಪಂದ್ಯವಾಗಿ ಸುಮಧುರ ಕ್ರಿಕೆಟರ್ಸ್ ಮತ್ತು ಫ್ರೆಂಡ್ಸ್ ಪೂಜಾರಿ ಕ್ರಿಕೆಟರ್ಸ್ ನಡುವೆ ಕೆಪಿಎಲ್ ನ ಮೊದಲ ಉದ್ಘಾಟನಾ ಪಂದ್ಯ ಪ್ರಾರಂಭಗೊಳ್ಳಲಿಕ್ಕಿದೆ.
ಗ್ಯಾಸ್ ಇಲ್ಲ ಹೇಮು, ಹೇಮು ಗ್ಯಾಸ್ ಇಲ್ಲ. ಒಂದೇ ಬಾಲ್ಗೆ, ಒಂದೇ ಬಾಲ್. ಹೇಮು, ಇದೆಂತ ಬಾಲ್? ಯಾವ ಬಾಲ್? ಹೇಮು, ಹೇಮು.
ಅತಿಥಿ ಗಣ್ಯರಿಗೆ ಧನ್ಯವಾದ ಸಲ್ಲಿಸಿಕೊಂಡು ಇದೀಗ ನಾವು ನೇರವಾಗಿ ನಮ್ಮ ಮೊದಲ ಪಂದ್ಯದ ಕಡೆಗೆ ನಾವು ಸಾಗ್ಲಿಕ್ಕಿದ್ದೇವೆ. ನಾಣ್ಯವನ್ನು ಜಯಿಸಿದಂತಹ ಫ್ರೆಂಡ್ಸ್ ಪೂಜಾರಿ ಕ್ರೀಡಾಸರು ತಮ್ಮ ನಿರ್ಣಯವನ್ನು ತಿಳಿಸಬೇಕು. ಜೊತೆಯಾಗಿ ದಯವಿಟ್ಟು ಅಲ್ಲಿ ಎಲ್ಲರೂ ಗಮನಿಸಿ, ರೀತಿ ನಿಯಮಗಳ ಬಗ್ಗೆ ನಾವು ಮೊದಲೇ ಅಂಪೈರ್ಸ್ ಗಳಿಂದ ಮಾತುಕತೆ ನಡೆಸಬೇಕು.
ಹಲೋ, ಸ್ಟಾರ್ಟ್, ಆಟ ಸ್ಟಾರ್ಟ್ ಆಗಿದೆ. ಎಲ್ಲರೂ ಕೇಳಿ, ಆಟ ಸ್ಟಾರ್ಟ್ ಆಗಿದೆ.
ಹಂಗಲ್ಲ ಮಾಡುದು, ಮಾಡ್ತೇನೆ. ಕುಕ್ಕುಡೆ ಜವನೆರ್ ಬಳಗ ಕುಕ್ಕುಡೆ ಪ್ರೀಮಿಯರ್ ಲೀಗ್ 2025 ಇವಾಗ ಫಸ್ಟ್ ಮ್ಯಾಚ್ ಸ್ಟಾರ್ಟ್ ಆಗ್ತಿದೆ. ಹಾಗೆ ಹೇಳಕಲ್ ಹೇಳ.
Check, check, check.
ಸುದ್ದಿಯಲ್ಲಿ ಹೇಳಲಾಗಿದೆ. ಮತ್ತೆ ಶುರು ಆಗುತ್ತಿದೆ.
ಕುಕ್ಕುಡೆ ಮ್ಯಾಚ್ ಈಗ ಶುರು ಆಗುತ್ತಿದೆ. ಬತ್ತಿಲ್ಲ ರೆಕಾರ್ಡ್ ಆಂಡ. ಕುಕ್ಕುಡೆ ಮ್ಯಾಚ್ ಇವತ್ತು ಬರುತ್ತಿದೆ. ಇನ್ನು ಮಾಡೋದು.
ಅಲ್ಲ, ಬಾಲ್ ಈಚೆ ಮಗ ಬ್ಯಾಟ್ ಕೊಡು, ಮಗ ಬ್ಯಾಟ್ ಕೊಡು.
ಕೊರ್ಪೇರು ಕೊರ್ಪೇರು ಕೊರ್ಪೇರು.
Fielding off side strong ಬೇರೆ, ಆಫ್ ಸೈಡ್ ಸ್ಲಿಪ್ ಸನತ್ ಮಾಡ್ತಿಲ್ಲ.
ಕಷ್ಟ. ಐಶನ್, ಐಶನ್,
ಐಶನ್.
ಬಲೆ ಬಲೆ ಬಲೆ.
ಐಶನ್, ಐಶನ್, ಐಶನ್.
ಮುನ್ನಲೆ ಚೂರು.
ಐಶನ್ ಬಾ, ಐಶನ್ ಮಾಡು ಬಾಲ್.
ಐಶನ್, ನೀ ಸ್ಲಿಪ್ ಮಾಡ್ತಾ.
ಪಟಾಪಟ್ ಸ್ಟಾರ್ಟ್ ಮಾಡಿ ಸರ್.
ಮಾರೆ.
Hello check. KPL ಟೂರ್ನಮೆಂಟಿನ ಮೊದಲ ಪಂದ್ಯವನ್ನು ಇದೀಗ ಪ್ರಾರಂಭಗೊಳಿಸ್ತದೆ. ಸುಮಧುರ ಕ್ರಿಕೆಟರ್ಸ್ ವಿರುದ್ಧಾರ್ಥವಾಗಿ ಫ್ರೆಂಡ್ಸ್ ಪೂಜಾರಿ ಕ್ರಿಕೆಟರ್ಸ್ ಇವರ ನಡುವೆ ಸಾಗಿ ಬರ್ಲಿಕ್ಕಿದೆ. ದಯವಿಟ್ಟು ಎರಡೂ ತಂಡದ ಹೆಚ್ಚುವರಿ ಆಟಗಾರರು ವೀಕ್ಷಕ ವಿವರಣೆ ಕೊಠಡಿ ಹತ್ರ ಬರಬೇಕು. ಕಮಿಟಿ ಬಾಕ್ಸ್ ಹತ್ರ ಎಕ್ಸ್ಟ್ರಾ ಪ್ಲೇಯರ್ಸ್ ಗಳನ್ನು ಕಳಿಸಿಕೊಡ್ಬೇಕು. ಗಮನಿಸಬೇಕು, ಎರಡೂ ತಂಡದ ಸದಸ್ಯರಲ್ಲಿ ಟಾಸ್ ಜಯಿಸಿರ್ತಕ್ಕಂತಹ ಫ್ರೆಂಡ್ಸ್ ಪೂಜಾರಿ ಕ್ರಿಕೆಟರ್ಸ್ ದಾಂಡಿಗತನವನ್ನು ಆಯ್ದುಕೊಳ್ತಾ ಇದ್ದ. ಕ್ಷೇತ್ರರಕ್ಷಣೆಯಲ್ಲಿ ಸುಮಧುರ ಕ್ರಿಕೆಟರ್ಸ್ ತಮ್ಮ ಆಟಗಾರರ ಪರಿಚಯವನ್ನು ಮಾಡಿಕೊಡುವ ನಿಟ್ಟಿನಲ್ಲಿ ಎರಡು ತಂಡದವರು ಕಮಿಟಿ ನಿರ್ಣಾಯಕ ಸ್ಥಾನದಲ್ಲಿ ನಮ್ಮ ಜೊತೆಗಿದ್ರೆ ವಿಘ್ನೇಶ್ ಮತ್ತು ನಿರ್ಣಾಯಕರು ಈ ದಿನ ನಮ್ಮ ಪಂದ್ಯಾಕೂಟದ ಉದ್ದಕ್ಕೂ ನಮ್ಮ ಜೊತೆಗೆ ಸಹಕಾರವನ್ನು ನೀಡಲಿಕ್ಕಿದ್ದಾರೆ. ಸುಮಧುರ ಕ್ರಿಕೆಟರ್ಸ್ ನ ಪ್ರಸನ್ನ ಮೊದಲ ಓವರ್ ಎಸೆಗಾರ ವಿಭಾಗದಲ್ಲಿ ನಮ್ಮ ಜೊತೆಗೆ ಇದ್ದಾರೆ. 4 ಓವರ್ಗಳ ಪಂದ್ಯಾಕೂಟ ಇದಾಗಿರುತ್ತಾ. 2 1 + 1 + 1 ಈ ಮಾದರಿಯಲ್ಲಿ ಪಂದ್ಯಗಳು ಸಾಗಿ ಬರ್ಲಿಕ್ಕಿದೆ.